ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಾಗಲಕ್ಷ್ಮಿ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ. ನವಕರ್ನಾಟಕ NKTV ಅನ್ನೋ ಒಂದು ಹೊಸ ಚಾನೆಲ್ಲು ಓಪನ್ ಆಗ್ತಾ ಇದೆ. ಈ Nava Karnataka TV ಇದೇ ಮಾರ್ಚು 16ನೇ ತಾರೀಕು ಭಾನುವಾರ ಲೋಕಾರ್ಪಣೆ ಆಗ್ತಾ ಇದೆ. ಈ ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟದಿಂದ ಈ ನವಕರ್ನಾಟಕ ಚಾನೆಲ್ ಪ್ರಾರಂಭ ಆಗ್ತಾ ಇರೋದು. ಇದರ ಸಾರಥ್ಯವನ್ನು ವಹಿಸಿರೋದು ನಮ್ಮ SD Nagaraj ಅವರು. ಎಲ್ಲರೂ ಬಂದು ಶುಭ ಹಾರೈಕೆ ಈ ಕಾರ್ಯಕ್ರಮಕ್ಕೆ, ಈ ಲೋಕಾರ್ಪಣೆ ದಿನ ಮಾಡಿ ಅಂತ ಹೇಳ್ತಾ, ನೀವು ಯಾವಾಗಲೂ ಬದ್ಧತೆಯಿಂದ ಜನರ ಪರ, ಯಾವಾಗಲೂ ಎಷ್ಟೇ ನೀವು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದರೂ ಜನರ ಪರ ನಿಂತ್ಕೊಳ್ಳೋದನ್ನು ಮರಿಬೇಡಿ. ಜನರ ಧ್ವನಿಯಾಗಿ, ಶಕ್ತಿಯಾಗಿ ಅವ್ರಿಗೋಸ್ಕರ ಹೋರಾಟ ಮಾಡಲಿ. ಏನೇ ಬರಲಿ, ಹೇಗೆ ಇರಲಿ, ಜನರ ಪರ ಇರಲಿ ಅಂತ ಹೇಳ್ತಾ ನಾನು ನಿಮ್ಮ ನವಕರ್ನಾಟಕ NKTV ಅವರಿಗೆ ಹೃದಯ ತುಂಬಿ ಹಾರೈಸ್ತೇನೆ. ನಮಸ್ಕಾರ.